ಮತ್ತೆ ಈಗ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಅಂದ್ರೆ ಒಂದ್ ಕಡೆ ಸತೀಶ್ ಜಾರಕಿಹೊಳಿ, ಮತ್ತೊಂದ್ ಕಡೆ MB Patil ಅವರು, ಅವ್ರ ಬೆಂಬಲಿಗರು ಪೋಸ್ಟರ್ ಅನ್ನು ಹಾಕುವಂಥದ್ದು, ಸಿದ್ದರಾಮಯ್ಯನ್ ಬಿಟ್ರೆ ನೆಕ್ಸ್ಟ್ ನಾವೇ ಸಿಎಂ ಅಂತ ಹೇಳಿ ಇದ್ದೀವಿ ಅಂತ ಹೇಳಿ.
ಸೀನಿಯರ್, ನಾವು ಸೀನಿಯರ್ಗಳಿದ್ದೀವಿ ಅನ್ನೋ ಮಾತುಗಳು ಹೇಳ್ತಾ ಇರೋದು.
ಹೇಳ್ಕೊಳ್ಳಿ ಬಿಡಿ, ಹೇಳ್ಕೊಳ್ಳೋಕ್ಕೇನು, ಹೈಕಮಾಂಡ್ ಇದೆ, ಶಾಸಕರವರೇ, ಅವ್ರು ತೀರ್ಮಾನ ಮಾಡ್ತಾರೆ. ನಾನು ಹೇಳ್ಕೊತೀನಪ್ಪ, ನಾನು ಮುಖ್ಯಮಂತ್ರಿ ಆಯ್ತೀನಿ, ನನಗೆ ಅವಕಾಶಕ್ಕೆ ನಾನು ಮುಖ್ಯಮಂತ್ರಿ ಆಯ್ತೀನಪ್ಪ, ಆಗ್ಬೇಕಲ್ಲ. ಹೇಳ್ಕೊಳ್ಳೋಕ್ಕೇನು ತಪ್ಪೇನಿಲ್ಲ, ಎಲ್ರಿಗೂ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರೂ ಹೇಳ್ಕೊಳ್ಳಿ, ಇರ್ತಕ್ಕಂಥ ಎಲ್ಲ ಮಂತ್ರಿಗಳು ಹೇಳ್ಕೊಳ್ಳಿ. ಅದು ಅಂತಿಮವಾಗಿ ತೀರ್ಮಾನ ಮಾಡ್ತಕ್ಕಂಥದ್ದು ಹೈಕಮಾಂಡು ಮತ್ತು ಶಾಸಕರು. ಹೇಳ್ದವರೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂತಿಮವಾಗಿ ತೀರ್ಮಾನ ಮಾಡ್ಬೇಕಾದ್ರೆ ಶಾಸಕರುಗಳೇ ಮಾಡಬೇಕು. ಶಾಸಕರದ ಮೇಲ್ಗೈ ಯಾರಿಗೆ ಯಾರ ಪರ ಇರ್ತದೆ ಅದು ಸಿದ್ದರಾಮಣ್ಣನವ್ರ ನಂತರ, ಸಿದ್ದರಾಮಣ್ಣವ್ರಿಗೆ ಇರೋದ್ರಿಂದ ಪ್ರಶ್ನೆ ಉದ್ಭವ ಆಗಲ್ಲ. ಸಿದ್ದರಾಮಣ್ಣನವ್ರ ನಂತರ ಇವ್ರು ಯಾಕೆ ಇವರೆಲ್ಲ ಸೇರಿ ಸಿದ್ದರಾಮಣ್ಣನ ಈಗಲೇ ಕಳಿಸ್ಬಿಡಂಗೆ ಕಾಣ್ತಾರೆ ಇವರೆಲ್ಲ. ಇವ್ರು ಯಾರ್ಯಾರು ಈಗ ಆಕಾಂಕ್ಷಿಗಳವರೆಲ್ಲ, ಅವರೆಲ್ಲ ಏನು ಅವ್ರ ತಲೆಯಲ್ಲಿ ಏನು ಓಡ್ತಾ ಇದೆ, ಸಿದ್ದರಾಮಣ್ಣಂದು ಹಾಗೆ ಹೋಯ್ತು ಅನ್ನಂಗೆ ಇವರೆಲ್ಲ ಮಾತಾಡ್ತಾವ್ರೆ. ಈ ನಡವಳಿಕೆನ ತಿದ್ದುಪಡಿ ಮಾಡ್ಕೋಬೇಕು ಅವರೆಲ್ಲ. ಮಂತ್ರಿಗಳಿಗೆಲ್ಲ ಟವಲ್ ಆಗ್ತಾವ್ರಲ್ಲ, ಅವರೆಲ್ಲ ತಿದ್ದುಪಡಿ ಮಾಡ್ಕೋಬೇಕು ಅದನ್ನು.
ಅಲ್ಲ ಸರ್, ಆ ರೀತಿ ವಾತಾವರಣ ಇದೆಯಾ
ಸಿದ್ದರಾಮಣ್ಣವ್ರದ್ದು ಮುಗ್ದೇ ಹೋಯ್ತು ಅನ್ನಂಗೆ ಇವರೆಲ್ಲ ಮಾತಾಡೋದು ಅವ್ರಿಗೆ, ಅವ್ರ ಘನತೆಗೆ ಗೌರವ ಬರ್ತಕ್ಕಂಥದ್ದಲ್ಲ.
ಅದು ವಿರೋಧ ಪಕ್ಷಗಳಿಗೆ ಆಹಾರ ಆಗೋದು.
ಸರ್, ಇದೊಂದು ರೀತಿ ವಿಪಕ್ಷಗಳಿಗೆ ಆಹಾರ ಆಗಲ್ವಾ ಸರ್ ಅದು?
ಏನೋ ಒಂದು ಕಡೆ ಅವರು ಏನೋ ಟವಲ್ಗಳು ಹಾಕ್ತಾವ್ರು, ಹಾಕೊಳ್ಳಿ ಬಿಡಿ, ಏನು ಮಾಡೋಕ್ಕಾಯ್ತದೆ. ವಿರೋಧ ಪಕ್ಷದವ್ರು ಹೇಳೋದು ಹೇಳ್ತಾರೆ.
ಅಲ್ಲ ಸರ್, ಸ್ವಪಕ್ಷದಲ್ಲೇ ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು ಅಂತ ಹೇಳಿ ಒಂದಷ್ಟು ತಂತ್ರಗಳು ಮಾಡ್ತಾ ಇದಾರ ಅಂತ ಹೇಳಿ.
ಆ ಥರ ಅಂದರೆ ಅವ್ರನ್ನೇ ನೀವು ಕೇಳಬೇಕು. ಯಾರು ನಮಗೆ CM, ನಾವು CM ಅಂತವ್ರಲ್ಲ, ಅವ್ರನ್ನೇ ಕೇಳ್ಬೇಕು ನೀವು. ನಾವಂತೂ ಹೇಳ್ತಾ ಇಲ್ಲ, ನಮ್ಮ ಜಿಲ್ಲೆಯವರಂತೂ ನಾವು ಹೇಳ್ತಾ ಇಲ್ಲ.
ಮತ್ತೊಂದು
ಯಾಕೆ ಬೇಡವಾ ಸರ್ ಹಾಗಿದ್ರೆ?
ನಾವು ಸಿದ್ದರಾಮಣ್ಣವರು ಇದಾರಲ್ಲ, ಸಿದ್ದರಾಮಣ್ಣವರು ಇರೋವರೆಗೂ ನಾವು ಅವ್ರ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅಂತ ನಾವು ನಮ್ಮ ಜಿಲ್ಲೆ ನಾಯಕರೆಲ್ಲ ತೀರ್ಮಾನ ಮಾಡಿದ್ದೀವಿ.
ಅಲ್ಲ, ಅವ್ರ ನಂತರ ನಿಮ್ಮ ಜಿಲ್ಲೆಗೆ ಬೇಡವಾ ಅಂತ
ನಮ್ಮ ಜಿಲ್ಲೆಗೂ
ನಿಮ್ಮ ಜಿಲ್ಲೆ ನಾಯಕ.
ಹೇಳಿ ಸರ್.
ನಿಮ್ಮ ಜಿಲ್ಲೆ ನಾಯಕರು CM ಆಗಬೇಕು.
ಅದಾದಮೇಲೆ ರೀ ಅದು ಹೈಕಮಾಂಡ್ ಐತೆ, ಯಾರು ಕಷ್ಟಪಟ್ಟವ್ರೆ, ಪಕ್ಷಕ್ಕೋಸ್ಕರ ಯಾರು ದುಡ್ದವ್ರೆ, ಯಾರು ಈ ಸರ್ಕಾರ ಬರಬೇಕಾದ್ರೆ ಕಾರಣಕರ್ತರು, ಯಾರು ಅಧ್ಯಕ್ಷರಾಗಿದ್ದರು, ಅದೆಲ್ಲ ಆಮೇಲೆ ಸಿದ್ದರಾಮಣ್ಣವ್ರ ನಂತರ ತೀರ್ಮಾನಗಳವೆಲ್ಲ.
ಸರ್, ಅಂತಹ ಸಂದರ್ಭ ಬಂದರೆ ತಾವು ಒತ್ತಾಯ ಮಾಡ್ತೀರಾ ಸರ್ ನಿಮ್ಮ ಜಿಲ್ಲೆಯವರಿಗೆ ನಾಯಕರಿಗೆ?
ಈಗ ಅದು ಅಪ್ರಸ್ತುತ ಅಲ್ಲ. ಅದು ಬಂದಾಗ ಮಾತಾಡ್ತೀವಿ, ಸಿದ್ದರಾಮಣ್ಣ ಇರತಕ್ಕ ನಾವು ಒತ್ತಾಯ ಮಾಡೋಕ್ಕೋಗಲ್ಲ.
ಸರ್, ಇದ್ರ ನಡುವೆ DK Shivakumar ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿರುವಂಥ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಸರ್.
ಏನು ಚರ್ಚೆ ಆಗ್ತದೆ?
ಅಂದ್ರೆ ಅಲ್ಲಿ
ರಾಹುಲ್ ಗಾಂಧಿ ಅವರು ಹೋಗಿದ್ರು ಅಮೇರಿಕಾಗೆ, ಅವ್ರು ಯಾರೋ ಯಾವುದೋ ಒಂದು ಸಂವಾದದಲ್ಲಿ ಭಾಗವಹಿಸೋಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಹೋಗಿದ್ರು. ಇವರು ವೈಯಕ್ತಿಕ ವಿಚಾರಕ್ಕೋಸ್ಕರ ಇವ್ರ ಫ್ಯಾಮಿಲಿ ಕುಟುಂಬ ಎಲ್ಲ ಭಾಳ ದಿವಸಗಳಿಂದ ಇವರು ಅಧಿಕಾರ ವಹಿಸ್ಕೊಂಡ್ಮೇಲೆ ಎಲ್ಲೂ ಫಾರಿನ್ ಟೂರ್ ಹೋಗಿರೋಲ್ಲ, ಅದಕ್ಕೆ ಅವ್ರ ಕುಟುಂಬ ಸಮೇತ ಅಮೇರಿಕಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋದಾಗ ಅಕ್ಕಪಕ್ಕ ಸಿಕ್ಕಿದಾಗ ಮಾತಾಡ್ಸ್ಬಿಟ್ರೆ ಅದನ್ನೇ ನೀವು ಚರ್ಚೆ ಅಂದ್ರೆ ನಾವೇನು ಮಾಡೋದು?
ವಿಪಕ್ಷಗಳು ಹೇಳ್ತಾ ಇರೋಂಥದ್ದು ಸರ್.
ವಿರೋಧ ಪಕ್ಷದೊಳಗೆ ಮಾಡೋಕ್ಕೆ ಕೇಮೇ ಇಲ್ಲ ಅವಕ್ಕೆ, ಅವು ಹೇಳ್ಕತ್ತವೆ, ಏನು ಮಾಡೋಕ್ಕಾಯ್ತದೆ? ಅವ್ರು ಇರೋದೇ ಹೇಳೋಕ್ಕೆ, ಹೇಳ್ಕೊಳ್ಳಿ ಬಿಡಿ. ವಿರೋಧ ಪಕ್ಷ
ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷ ಏನಾದರೂ ಮಹಿಳಾ CM ಕೊಡುತ್ತಾ ಅಂತ ಅನ್ನುವಂಥ ನಿರೀಕ್ಷೆ ಇದೆ. ಆ ರೀತಿಯಾದಂಥ ಒಂದು ಪೋಸ್ಟ್ ಕೂಡ ವೈರಲ್ ಆಗ್ತಿದೆ.
ನಮ್ಗೆ ಅರ್ಥ ಆಯ್ತಿಲ್ಲ ಇದೇನು ಅಂತ.
ಅಲ್ಲ ಸರ್, ಮಹಿಳಾ
ನೀವೇ ಹೇಳ್ತಾ ಇರೋದು ಮಹಿಳಾ CM, ಏನು ಯೋಗ ಇದ್ರೆ ಯಾರು ಆಗಲಿ ಬಿಡಿ, ಏನಂತೆ?
ಕಾಂಗ್ರೆಸ್ ಪಕ್ಷದಿಂದನೇ ಆಗುತ್ತಾ
ಮಹಿಳೆಯರಾಯ್ತಾರೋ ಗಂಡಸರಾಯ್ತಾರೋ ಯೋಗ ಇರೋರು ಆಯ್ತಾರೆ.
ಸರಿ ಸರ್.
CM ಆಗೋಕ್ಕೆ ಲಾಬಿ ಮಾಡಿದ್ರೆ ಆಗಲ್ಲ, ಯೋಗನೂ ಇರಬೇಕು. ಯೋಗ ಯೋಗ್ಯತೆ ಎರಡೂ ಇರಬೇಕು CM ಆಗೋಕ್ಕೆ. ಬರೀ ಲಾಬಿ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಟವಲ್ ಹಾಕ್ಬಿಟ್ರು ಆಗಲ್ಲ. ಯೋಗ ಯೋಗ್ಯತೆ ಇರೋರು ಆಯ್ತಾರೆ.
ಆ ಥರ ಲಾಬಿ ಮಾಡ್ತಿರೋರಿಗೆ ಏನು ಸಲಹೆ ಕೊಡ್ತೀವಿ ಸರ್ ಹಿರಿಯ ಶಾಸಕರಾಗಿ?
ಸಿದ್ದರಾಮಣ್ಣನವರು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಲಾಬಿ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ಅವರ ಮನಸ್ಥಿತಿಗಳನ್ನ ಬದಲಾವಣೆ ಮಾಡ್ಕೋಬೇಕು. ಮಾಡೋದಕ್ಕೆ ಹೈಕಮಾಂಡ್ ಇದೆ, ಯಾರನ್ನ ಮಾಡಬೇಕು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಲಿಕ್ಕೆ ಬಲಿಷ್ಠವಾದಂಥ ಹೈಕಮಾಂಡ್ ಇದೆ. ಅವರು ತೀರ್ಮಾನ ಮಾಡ್ತಾರೆ, ಯಾರ್ಯಾರ ಸೇವೆ ಪಕ್ಷಕ್ಕೆ ಎಷ್ಟೆಷ್ಟಿದೆ ಅಂತಕ್ಕಂಥದ್ದನ್ನು ಆ ಸಂದರ್ಭದಲ್ಲಿ ಚರ್ಚೆ ಮಾಡ್ತಾರೆ, ಪರಿಗಣಿಸ್ತಾರೆ. ಸುಮ್ಮನೆ ನಾವು ನಮ್ಮ ನಮ್ಮ ಟೌಲ್ಗಳನ್ನ ನಾವು ಚೇರ್ ಕುರ್ಚಿ ಮೇಲೆ ಹಾಕ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ಇಲ್ಲಿ ಇದರಿಂದ ಏನಾಗ್ತದೆ ಅಂತಂದರೆ ನಮ್ಮ ಕಾರ್ಯಕರ್ತರ ಮನಸ್ಸಿನ ಮೇಲೆ ಒಂದು ಪರಿಣಾಮ ಬೀರ್ತದೆ. ಅದಕ್ಕೆ ನಮ್ಮ ಮುಖಂಡರುಗಳ ಅವಕಾಶ ಮಾಡಿಕೊಡೋದು ಬೇಡ. ದಯಮಾಡಿ ಯಾರು ಯೋಗ ಆದವ್ರು ಆಯ್ತಾರೆ, ಯಾರು ಕೆಲಸ ಬೆಳಿಗ್ಗೆ ಎದ್ದು ಕೆಲಸ ಮಾಡಬೇಕು, ಆಗಬೇಕಾದ್ರೆ ಸುಮ್ಮನೆ ಸುಮ್ಮನೆ ಮಾಡ್ಬಿಡೋಕ್ಕಾಗಲ್ಲ. ಅದಕ್ಕೆ ಹೈಕಮಾಂಡ್ ಪರಿಗಣಿಸ್ತದೆ, ಯಾರು ಚುನಾವಣೆ ಸಂದರ್ಭದಲ್ಲಿ ಯಾರ ಶ್ರಮ ಎಷ್ಟೈತೆ, ಯಾವ್ಯಾವ ಸಂದರ್ಭದಲ್ಲಿ ಈ ಪಕ್ಷಕ್ಕೋಸ್ಕರ ದುಡಿಮೆ ಮಾಡೋರು, ಅದನ್ನೆಲ್ಲ ಪರಿಗಣಿಸಿ ತೀರ್ಮಾನ ಮಾಡ್ತಾರೆ. ಆವಾಗ ಮಾಡಿದಾಗ ಇವ್ರನ್ನೇ ಮಾಡಿದ್ರೆ ಇವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಚನ್ನಪಟ್ಟಣ ಉಪಚುನಾವಣೆಗೆ ಸರ್ ಈಗ ಮೂವರನ್ನ ಕಳಿಸಿದ್ದೀರಿ ಹೆಸರು ಅಂತ, ಅದು ಯಾರ್ಯಾರು ಅಂತ?
ಇಲ್ಲ, ನಾವೇನು ಕಳಿಸಿಲ್ಲ ಇನ್ನು, ನನಗಂತೂ ಗೊತ್ತಿಲ್ಲ.
ಇನ್ನೂ ಕಳಿಸಿಲ್ಲ.
ಇಲ್ಲ, ಕಳಿಸಿಲ್ಲ, ನಾವ್ಯಾವತ್ತೂ ಕಳಿಸಿಲ್ಲ.
ಚುನಾವಣಾ ಉಸ್ತುವಾರಿ
ನಾವು ನೋಡ್ತಾ ಇದ್ದೀವಿ ಯಾರು ನಿಂತ್ಕೋತಾರೆ ಆ ಕಡೆಯಿಂದ ಅಂತ, ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಕಾಯ್ದು ನೋಡೋ ತಂತ್ರನ ಸರ್?
ಹೌದು, ಯಾರಿಗೆ ಎದುರಾಳಿ ಯಾರನ್ನ ಮಾಡಬೇಕು ಅಂತ ಯೋಚನೆ ಮಾಡ್ಬೇಕಲ್ಲ ನಾವು.
ಸರ್, ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ DK Suresh ಅವರು ಸ್ಪರ್ಧೆ ಮಾಡ್ತಾರೆ.
ಅದನ್ನು ಈಗ ಹೇಳಲ್ಲ ನಾವು. ಯಾರು ನಮ್ಮ ಎದುರಾಳಿ ನೋಡ್ಕೊಂಡು ನಾವು ತೀರ್ಮಾನ ಮಾಡ್ತೀವಿ ನಮ್ಮ ಅಭ್ಯರ್ಥಿನ.
ಹೌದು.
ಧನ್ಯವಾದಗಳು.